ನಿಯಂತ್ರಣ ತಪ್ಪಿ ಕಾಲುವೆಗೆ ಬಿದ್ದ ಬೈಕ್, ಮತ್ತೆ ಎರಡು ಜೀವ ಬಲಿ ಪಡೆದ ವಿಸಿ ನಾಲೆ. ಹೇಗಾದರೂ ಮಾಡಿ ಜನರನ್ನು ಬಲಿ ಪಡೆದುಕೊಳ್ಳುವ ವಿಸಿ ನಾಲೆಯು ಆಗಾಗ ಸುದ್ದಿಯಲ್ಲಿರುತ್ತದೆ. ಯಾವಾಗಲೂ ಸಾವು ನೋವಿನ ಘಟನೆಗಳಿಂದ ವಿಸಿ ನಾಲೆ ಹೆಸರು ಎಲ್ಲರಿಗೂ ಗೊತ್ತು. ಅದರಂತೆ ಇವತ್ತು ಒಂದು ಘಟನೆ ನಡೆದಿದೆ. ವಿಸಿ ನಾಲೆಯಲ್ಲೇ ನಡೆದಿದ್ದು ಇಬ್ಬರು ಜೀವ ಕಳೆದುಕೊಂಡಿದ್ದಾರೆ. ತುಮಕೂರು ಮೂಲದ ರಾಮಣ್ಣ ಎಪ್ಪತ್ತು ವರ್ಷ, ಮದ್ದೂರಿನ ಸೋಮನಹಳ್ಳಿ ಗ್ರಾಮದ ಭರತ್ ಹತ್ತೊಂಬತ್ತು ವರ್ಷ. ಮೃತ ಬೈಕ್ ಸವಾರರಿವರಿಬ್ಬರು. ಇವರಿಬ್ಬರು ಬೈಕ್ನಲ್ಲಿ ಸೋಮನಹಳ್ಳಿಯಿಂದ ಶಿವಪುರಕ್ಕೆ ಹೋಗ್ತಾಯಿದ್ರು. ಈ ವೇಳೆ ಬೈಕ್ ನಿಯಂತ್ರಣ ತಪ್ಪಿ ನಾಲೆಗೆ ಬಿದ್ದ ಕಾರಣ ಸವಾರರಿಬ್ಬರೂ ಸ್ಥಳದಲ್ಲೇ ಕೊನೆಯುಸಿರೆಳೆದಿದ್ದಾರೆ. ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕಿನ ಹೊಸಗವಿ ಬಳಿ ಈ ಘಟನೆ ನಡೆದಿದೆ. ವಿಸಿ ನಾಲೆ ತಡೆಗೆ ಡಿಕ್ಕಿ ಹೊಡೆದು ಸವಾರರು ಬಿದ್ದಿದ್ದಾರೆ. ನಾಲೆ ದುರಸ್ತಿ ಕಾಮಗಾರಿ ಹಿನ್ನೆಲೆಯಲ್ಲಿ ನೀರನ್ನು ನಿಲ್ಲಿಸಲಾಗಿತ್ತು. ಹೀಗಾಗಿ ಬೈಕ್ನಿಂದ ಕಾಲುವೆ ಬಿದ್ದಿದ್ದರಿಂದ ಬಲವಾದ ಪೆಟ್ಟುಗಳು ದೇಹಕ್ಕೆ ತಗುಲಿ ಜೀವವನ್ನು ಕಳೆದುಕೊಂಡಿದ್ದಾರೆ. ಮೃತದೇಹಗಳನ್ನು ಮರಣೋತ್ತರ ಪರೀಕ್ಷೆಗೆ ರವಾನೆ ಮಾಡಲಾಗಿದ್ದು, ಈ ಸಂಬಂಧ ಮದ್ದೂರು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು ಮಾಡಲಾಗಿದೆ.